ಸ್ನೇಹಿತರೆ ನಮಸ್ಕಾರ. ಈ ಪ್ರಪಂಚದಲ್ಲಿ ಪಾಪಗಳು ಹೆಚ್ಚಾಗ್ತಾ ಇರೋದಕ್ಕೆ ಕಾರಣಗಳೇನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಲ್ಲ ಪಾಪಗಳಿಗೂ ಮೂಲ ಕಾರಣ ಲೋಭ. ಈ ಲೋಭ ಅಂತ ಒಂದು ಲಕ್ಷಣ ಮನುಷ್ಯನಲ್ಲಿ ಏನಾದ್ರೂ ಇದ್ರೆ ಏನು ಬೇಕಾದ್ರೂ ಮಾಡ್ತಾನೆ, ಎಂತ ಕೆಲಸ ಆದ್ರೂ ಮಾಡ್ತಾನೆ. ಈ ವಸ್ತು ನನಗೆ ಬೇಕು, ಈ ವಸ್ತು ಇಲ್ಲ ಅಂದ್ರೆ ಇರೋದಕ್ಕೆ ನನ್ನ ಕೈಯಲ್ಲಾಗಲ್ಲ ಅಂತಹ ಅನವಶ್ಯಕವಾದ ಒಂದು ವಸ್ತುವಿನ ವ್ಯಾಮೋಹದ ರೋಗವೇ ಈ ಲೋಭ. ಲೋಭ ಅನ್ನುವ ಮಾಯೆಯಲ್ಲಿ ಒಂದ್ಸಲ ಏನಾದ್ರೂ ಬಿದ್ರೆ ಅಷ್ಟೇ, ಮುಗೀತ್ ಕತೆ. ಅದರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಲೋಭ ಹೆಚ್ಚಾದಂತೆ ಪಾಪಗಳು ಹೆಚ್ಚಾಗ್ತವೆ, ಕ್ರೋಧ ಹೆಚ್ಚಾದಂತೆ ಕಾಮ ಹೆಚ್ಚಾಗ್ತದೆ. ಅಪಾಯಕಾರಿಯಾದ ಇಂತಹ ಒಂದು ಅವಲಕ್ಷಣಗಳನ್ನು, ಕೆಟ್ಟ ಲಕ್ಷಣಗಳನ್ನು ಜಯಿಸೋದು ಹೇಗೆ? ಇಂದ್ರಿಯಗಳ ನಿಯಂತ್ರಣದಿಂದ ಇಂತಹ ಅವಲಕ್ಷಣಗಳನ್ನು, ಕೆಟ್ಟ ಲಕ್ಷಣಗಳನ್ನು ಗೆಲ್ಬೋದು. ಇಂದ್ರಿಯಗಳ ನಿಯಂತ್ರಣದಿಂದ ಇಂತಹ ಅಪಾಯಕಾರಿಯಾದ ಒಂದು ಲಕ್ಷಣಗಳನ್ನು ಗೆಲ್ಬೋದು. ವಸ್ತುವಿನ ಮೇಲೆ ಇರ್ತಕ್ಕಂಥ ವ್ಯಾಮೋಹ, ವ್ಯಸನಗಳ ಮೇಲೆ ಇರ್ತಕ್ಕಂಥ ಒಂದು ಆಸೆಯನ್ನು ಕ್ರಮಕ್ರಮವಾಗಿ ಕಡಿಮೆ ಮಾಡ್ಕೊಳ್ತಾ ಬರಬೇಕು. ಒಂದೇ ಸಲ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನು ಸಾಧನೆಯಿಂದ ಕಡಿಮೆ ಮಾಡ್ಕೋಬಹುದು. ಒಬ್ಬ ವ್ಯಕ್ತಿಗೆ ಸಿಹಿ ಅಂದ್ರೆ ತುಂಬಾ ಇಷ್ಟ ಇರುತ್ತೆ, ಎಷ್ಟು ಬೇಕಾದ್ರೂ ತಿಂದ್ಬಿಡ್ತಾರೆ. ಅಂತಹ ಒಂದು ಹವ್ಯಾಸವನ್ನು ಕ್ರಮಕ್ರಮವಾಗಿ ದಿನೇ ದಿನೇ ಕಡಿಮೆ ಮಾಡ್ಕೊಳ್ತಾ ಬರ್ಬೇಕು. ಆ ರೀತಿ ಕಡಿಮೆ ಮಾಡ್ಕೊಳ್ತಾ ಬಂದ್ರೆ ಆ ವಸ್ತು ಇಲ್ಲ ಅಂದ್ರೂ ಕೂಡ ನಾನು ಇರಕ್ಕೆ ಆಗುತ್ತೆ ಅನ್ನೋ ಒಂದು ಪರಿಸ್ಥಿತಿಗೆ ಮನುಷ್ಯ ಬರ್ತಾನೆ. ಕೆಲವರಿಗೆ ಯೋಗ ಮಾಡ್ಬೇಕಂತ ತುಂಬಾ ಆಸೆ ಇರ್ತದೆ. ಯಾರು ಯೋಗ ಮಾಡ್ತಾ ಇರ್ಬೇಕಾದ್ರೆ ನೋಡಿರ್ತಾರೆ, ಅದರಿಂದ ಬರುವಂತಹ ಪ್ರಯೋಜನಗಳು ಏನು ಅಂತ ಕೇಳಿದಾಗ ಅದರಿಂದ ಅನೇಕ ರೀತಿಯ ಪ್ರಯೋಜನಗಳು ಬರ್ತವೆ, ನಮ್ಮ ಮನಸ್ಸು ನಮ್ಮ ಕಂಟ್ರೋಲ್ ಅಲ್ಲಿ ಇರ್ತದೆ, ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳಿರ್ತಾರೆ. ಅದಕ್ಕೆ ಇವ್ರೇನ್ ಮಾಡ್ತಾರೆ ಅಂದ್ರೆ ಪದ್ಧತಿ ನಿಯಮಗಳನ್ನು ಅನುಸರಿಸದೆ ಏಕಾಏಕಿ ಒಂದೇ ಸಲ ಏನಾದ್ರೂ ಮಾಡಕ್ ಹೋದ್ರೆ ಕೈಯೋ ಕಾಲೋ ಮೂಳೆಯನ್ನು ಮುರಿದೋಗ್ಬಿಟ್ಟು ಕೊನೆಗೆ ಪೇಷಂಟ್ ಆಗಿ ಉಳಿತಾರೆ. ಏನೇ ಕೆಲಸ ಮಾಡೋದಕ್ಕೂ ಕೆಲವೊಂದು ಪದ್ಧತಿಗಳು, ನಿಯಮಗಳು ಅಂತ ಇರ್ತವೆ. ಅವುಗಳನ್ನು ಅನುಸರಿಸಿ ಮಾಡ್ಬೇಕೇ ಹೊರತು ನಮ್ಮ ಸ್ವಂತ ಆಲೋಚನೆಯಿಂದ ಏನು ಮಾಡೋದಕ್ಕೆ ಹೋಗ್ಬಾರ್ದು. ಒಬ್ಬ ವ್ಯಕ್ತಿಗೆ ವಿಪರೀತವಾಗಿ ಕುಡಿಯುವಂತಹ ಅಭ್ಯಾಸ ಇದೆ ಅಂದ್ಕೊಳ್ಳಿ. ಅಂತಹ ವ್ಯಕ್ತಿ ಎಲ್ಲಾದ್ರೂ ಕೆಲವು ದೇವಸ್ಥಾನಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಭೇಟಿ ಮಾಡಿದಾಗ ಅಲ್ಲಿ ಕೆಲವೊಂದು ಮಹಾನ್ ವ್ಯಕ್ತಿಗಳಿರ್ತಾರೆ, ಪ್ರವಚನಕರ್ತರು. ಅವರು ಮಾಡುವಂತ ಒಂದು ಪ್ರವಚನಗಳನ್ನು ಕೇಳ್ಬಿಟ್ಟು ಈ ಒಂದು ಕುಡಿತವನ್ನು ಬಿಡ್ಬೇಕು ಅಂದ್ಕೊಳ್ತಾನೆ. ಆವಾಗ ಒಂದೇ ಸಲ ಬಿಡೋದಕ್ಕೆ ಆಗೋದಿಲ್ಲ. ಒಬ್ಬ ವ್ಯಕ್ತಿಗೆ ಒಂದು ದಿನಕ್ಕೆ 2 ಬಾಟ್ಲ್ ಕುಡಿಯೋಷ್ಟು ಕೆಪಾಸಿಟಿ ಇರುತ್ತೆ ಅಂದ್ಕೊಳ್ಳಿ. ಅಂತಹ ವ್ಯಕ್ತಿ 2 ಬಾಟ್ಲಿಂದ 1 ಬಾಟ್ಲ್ ಬರ್ಬೇಕು, ಇನ್ನೊಂದ್ ದಿನ 1 ಬಾಟ್ಲಿಂದ ಅರ್ಧ ಬಾಟ್ಲ್ ಬರ್ಬೇಕು, ಅರ್ಧ ಬಾಟ್ಲಿಂದ ಕಾಲ್ ಬಾಟ್ಲ್ ಬರ್ಬೇಕು, ಅದರಿಂದ ಇನ್ನು ಸ್ವಲ್ಪ ಕಡಿಮೆ ಮಾಡ್ಬೇಕು. ಆ ರೀತಿ ದಿನೇ ದಿನೇ ಕ್ರಮಕ್ರಮವಾಗಿ ಕಡಿಮೆ ಮಾಡ್ಕೊಳ್ತಾ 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 ಕೊನೆಗೊಂದಿನ ಆ ವಾಸನೆ ಅಂದ್ರೇನೆ ಅಸಹ್ಯ ಆಗ್ಬಿಡುತ್ತೆ, ಪೂರ್ತಿಯಾಗಿ ಕುಡಿಯೋದನ್ನ ಬಿಟ್ಬಿಡ್ತಾನೆ. ಕೆಟ್ಟ ವ್ಯಸನಗಳಿಗೆ ಮನುಷ್ಯ ಯಾವಾಗ್ಲೂ ಶತ್ರುನಾಗಿರ್ಬೇಕು. ಅಂತ ಕೆಟ್ಟ ವ್ಯಸನಗಳನ್ನ ಅಭ್ಯಾಸ ಮಾಡ್ಕೊಂಡ್ರೆ ಅದರಿಂದ ಕಳ್ಕೊಳ್ಳೋದೇ ಹೊರತು ಪಡ್ಕೊಳ್ಳೋದು ಏನು ಇಲ್ಲ. ಒಂದು ಸತ್ಯನ ತಿಳ್ಕೊಂಡ್ರೆ ಖಂಡಿತ ಯಾವತ್ತೋ ಒಂದಿನ ಲೋಭವನ್ನು ಗೆಲ್ಬೋದು. ಸಾಧನೆಗೆ ಇಂದ್ರಿಯಗಳ ನಿಯಂತ್ರಣ ಅಂತ ಹೆಸರು. ಇಂದ್ರಿಯಗಳು ಎಷ್ಟೇ ಬಲವಾಗಿದ್ರು ಕೂಡ ಕ್ರಮಕ್ರಮವಾಗಿ ಸಾಧನೆ ಮಾಡ್ತಾ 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 ಹೋದ್ರೆ ಆ ಇಂದ್ರಿಯಗಳು ಎಷ್ಟು ಬಲವಾಗಿದ್ರು ಕೂಡ ಕೊನೆಗೊಂದಿನ ಮನುಷ್ಯನ ಒಂದು ಸಾಧನೆ ಅನ್ನೋ ಪ್ರಯತ್ನಕ್ಕೆ ಶರಣಾಗೋದಂತೂ ಗ್ಯಾರಂಟಿ. ಮುಖ್ಯವಾಗಿ ಇಂದ್ರಿಯಗಳನ್ನು ನಿಯಂತ್ರಣ ಮಾಡಬೇಕು ಅಂದ್ಕೊಳ್ಳುವ ಒಂದು ಮನುಷ್ಯನ ಮನಸ್ಥಿತಿ, ಮನಸ್ಸು ಯಾವ ರೀತಿ ಇರ್ಬೇಕಂದ್ರೆ, ಯಾವುದೇ ಒಂದು ಕೆಲಸದಲ್ಲಾಗ್ಲಿ ಒಂದು ಕಾರ್ಯದಲ್ಲಾಗ್ಲಿ ಏನೇ ಮಾಡಿದ್ರು ಸಹ ಅದರಿಂದ ಬರುವಂತಹ ಲಾಭ ಮತ್ತೆ ನಷ್ಟ ಎರಡನ್ನು ಸಮಾನವಾಗಿ ಒಂದೇ ರೀತಿಯಲ್ಲಿ ಸ್ವೀಕರಿಸುವಂತ ಮನಸ್ಥಿತಿ ಇರಬೇಕು. ನಾವು ಯಾವ್ದಾದ್ರು ಒಂದು ಕೆಲಸ ಕಾರ್ಯವನ್ನು ಮಾಡಿದಾಗ ಅದರಿಂದ ಬರ್ತಕ್ಕಂಥ ಲಾಭದಿಂದ ಸಂತೋಷ ಪಡ್ಕೊಳ್ಳೋದು, ನಷ್ಟ ಬಂದ್ರೆ ದುಃಖ ಪಡ್ಕೊಳ್ಳೋದು, ಈ ರೀತಿ ಬೇರೆ ಬೇರೆ ಮನಸ್ಸನ್ನು ಇಟ್ಕೊಂಡ್ರೆ ಖಂಡಿತ ಇಂದ್ರಿಯಗಳನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಕೆಲಸ ಮಾಡೋದ್ರಿಂದ ಒಂದ್ಸಲ ಜೀವನನೇ ಬದಲಾಗ್ಬಿಡುತ್ತೆ, ಇನ್ನೊಂದು ಕೆಲಸ ಮಾಡಿದಾಗ ಜೀವನನೇ ತಲೆ ಕೆಳಗಾಗ್ಬಿಡುತ್ತೆ. ಮೇಲಿರೋರು ಕೆಳಗಡೆ ಬಂದ್ಬಿಡ್ತಾರೆ, ಕೆಳಗಡೆ ಇರೋರು ಮೇಲೆ ಹೋಗ್ಬಿಡ್ತಾರೆ. ಪ್ರತಿಫಲ ಅನ್ನೋದು ಯಾರ ಕೈಯಲ್ಲೂ ಇರೋದಿಲ್ಲ. ಕೆಲಸ ಮಾಡ್ಬೇಕು ಅಷ್ಟೇ ನಮ್ಮ ಜವಾಬ್ದಾರಿ. ಪ್ರತಿಫಲ ಕೊಡೋದನ್ನೋನು ಆ ಭಗವಂತ. ಅದಕ್ಕೋಸ್ಕರ ಲಾಭ ಬಂದ್ರೂ ನಷ್ಟ ಬಂದ್ರೂ ಎರಡನ್ನು ಸಮಾನವಾಗಿ ಸ್ವೀಕರಿಸುವ ಒಂದು ಮನಸ್ಥಿತಿಯನ್ನು ಸ್ಥಿರವಾಗಿ ಇಟ್ಕೊಂಡಿರ್ಬೇಕು. ಆವಾಗ ಮಾತ್ರ ಇಂದ್ರಿಯಗಳನ್ನು ಗೆಲ್ಬೋದು. ಇಂದ್ರಿಯಗಳನ್ನು ಗೆದ್ದ ಮೇಲೆ ಪಾಪಗಳನ್ನು ಪ್ರಕ್ಷಾಳನೆ ಮಾಡ್ಕೊಳ್ಳೋದು ಹೇಗೆ? ತಪಸ್ಸು ಮಾಡೋದ್ರಿಂದ ಎಲ್ಲಾ ರೀತಿಯ ಪಾಪಗಳನ್ನು ಪ್ರಕ್ಷಾಳನೆ ಮಾಡ್ಕೋಬಹುದು. ತಪಸ್ಸು ಅಂದ್ರೆ ಏನು? ನಾವು ಪಾಲಿಸುವಂತ ಆಹಾರದ ನಿಯಮಗಳೇ ತಪಸ್ಸು. ಆಹಾರದ ನಿಯಮಗಳೇನಾದ್ರೂ ಸಕ್ರಮವಾಗಿ ಇಟ್ಕೊಂಡ್ರೆ ಅವೇ ಶರೀರವನ್ನು ನಿಯಂತ್ರಣದಲ್ಲಿ ಇಡ್ತವೆ. ಕೆಲವರಿಗೆ ತಿನ್ನೋದಂದ್ರೆ ತುಂಬಾ ಇಷ್ಟ. ಸಾಯಂಕಾಲ ಆದ್ರೆ ಸಾಕು ರೋಡ್ಗೆ ಹೋಗ್ಬಿಟ್ಟು panipuri, gobi manchuri, masala, egg rice, fried rice, biryani ಏನ್ ಬೇಕು ಎಲ್ಲ ಸಮಯವನ್ನು ಲೆಕ್ಕಿಸದೆ ಸ್ಥಳವನ್ನು ಲೆಕ್ಕಿಸದೆ ಭಯಂಕರವಾಗಿ ತಿಂತಾ ಇರ್ತಾರೆ. ಅಂತವರು ಯಾವುದೇ ರೀತಿಯಾಗಿ ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಹಾರವನ್ನು ಎಲ್ಲಂದ್ರೆ ಅಲ್ಲಿ ತಿನ್ನಬಾರ್ದು, ಯಾವ ಟೈಮ್ಗೆ ಬೇಕಾದ್ರೆ ಆ ಟೈಮ್ಗೆ ತಿನ್ನಬಾರ್ದು. ಎಲ್ಲಿ ತಿನ್ಬೇಕು, ಯಾವ ಟೈಮ್ಗೆ ತಿನ್ಬೇಕು, ಎಂತಹ ಆಹಾರವನ್ನು ತಿನ್ಬೇಕು ಅನ್ನೋದನ್ನ ನಾವೇನಾದ್ರೂ ಕರೆಕ್ಟ್ ಆಗಿ ತಿಳ್ಕೊಂಡ್ಬಿಟ್ರೆ ಅವೇ ನಮ್ಮ ಪಾಪಗಳನ್ನು ಪ್ರಕ್ಷಾಳನೆ ಮಾಡೋದಕ್ಕೆ ಆಗೋದು.